ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ನಾಟಕ ಭಾಗದಲ್ಲಿ ಇವತ್ತು ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ತಿಳ್ಕೊಳ್ಳುವ. ನಾಟಕ ಭಾಗದಿಂದ ನಾವು ನಾಲ್ಕು ನಾಟಕಗಳನ್ನು ಓದಲೇಬೇಕು ಸ್ನೇಹಿತರೆ. ನಾಲ್ಕು ನಾಟಕಗಳನ್ನು ಯಾವ ರೀತಿ ಓದುವಂಥದ್ದು ಅಂದರೆ, ಇಲ್ಲಿ ಯಾವುದೇ ರೀತಿಯ ಚಿಂತೆ ಬೇಡ. ನಾಟಕಗಳನ್ನು ನೀವು ಅದರ ಕತೆ ಏನು, ಕಥಾವಸ್ತು ಏನು, ಅದರೊಳಗೆ ಇರುವಂತಹ ವಿಷಯ ಏನು ಎನ್ನುವಂಥದ್ದನ್ನು ಒಮ್ಮೆ ತಿಳ್ಕೊಂಡ್ರೆ ಸಾಕು. ಅಷ್ಟು ಓದಿದರೆ ಎಲ್ಲ ಪ್ರಶ್ನೆಗೂ ಕೂಡ ನಿಮಗೆ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಈ ನಾಟಕ ಭಾಗದಿಂದ ಪ್ರಶ್ನೆಗಳು ಎರಡು ನಾಟಕದಿಂದ ಕೇಳಿಯೇ ಕೇಳ್ತಾರೆ ಪ್ರಶ್ನೆಗಳು ಕೇಳುವಂಥದ್ದು. ನಿಮಗೆ ಈಗಾಗಲೇ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತೋರಿಸಿದ್ದೆ, ಮತ್ತೊಮ್ಮೆ ಇವತ್ತು ತೋರಿಸ್ತೇನೆ ನೋಡಿ. ನೋಡಿ, ನಾಟಕ ಭಾಗದಿಂದ ಅವರು ಸಂದರ್ಭ ಸಹಿತವನ್ನು ಕೂಡ ಕೇಳ್ತಾರೆ ಸ್ನೇಹಿತರೆ. ನಾಟಕ ಭಾಗದಿಂದ ಸಂದರ್ಭ ಸ್ವಾರಸ್ಯವನ್ನು ಕೇಳೋದ್ರಿಂದ ಆ ನಾಟಕ ನಾಲ್ಕು ನಾಟಕವನ್ನು ಸರಿಯಾಗಿ ಕಲಿತ್ರೆ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಅದಾದ ನಂತರ ಪ್ರಶ್ನೆಯನ್ನು ಕೊಡುವಂಥದ್ದು. ಈ ಪ್ರಶ್ನೆಗಳಲ್ಲಿಯೂ ಕೂಡ ಹಾಗೆ ನೋಡಿ, ಇಲ್ಲಿ ಒಂದು ಕವಿತೆ ಇರ್ತದೆ. ಇದೆರಡು ಕವಿತೆಯಿಂದ ಕೇಳಿರುವಂತಹ ಪ್ರಶ್ನೆ, ಇದು ಎರಡು ನಾಟಕದಿಂದ ಕೇಳಿರುವಂತಹ ಪ್ರಶ್ನೆ. ಒಂದು ದೊಡ್ಡರಾಯ ನಾಟಕ ಅಂದರೆ ಹರಿಜನ್ವಾರ ನಾಟಕದಿಂದ ಕೇಳಿದ್ದಾರೆ, ಮತ್ತೊಂದು ಮನೆ ನಾಟಕದಿಂದ ಕೇಳಿರುವಂಥದ್ದು. ಹರಿಜನ್ವಾರ ಮತ್ತು ಮನೆ ನಾಟಕದಿಂದ ಅವರು ಕೇಳಿದ್ದಾರೆ. ಇನ್ನು ಐದು ಅಂಕಕ್ಕೆ ಬಂದಾಗ ಇದು ಕವಿತೆಯಿಂದ ಕೇಳಿರ್ತಾರೆ, ಹುತ್ತರಿಯ ಹಾಡು ಮತ್ತು ವರದಮಾನ. ಇದು ಪುನಃ ನಾಟಕದಿಂದ ಕೇಳಿರುವಂಥದ್ದು. ಇದು ಐದು ಅಂಕಕ್ಕೆ ಇರುವಂಥದ್ದು. ಇಲ್ಲಿ ಕಿಟ್ಟಿ ಅಂತ ಕೇಳಿದ್ದಾರೆ. ಕಿಟ್ಟಿ ಅಂತ ಬರುವಂಥದ್ದು ತೆರೆಗಳು ನಾಟಕದಲ್ಲಿ. ಹಾಗೆಯೇ ಮತ್ತೊಂದು ಯಾವುದು, ಟಿಂಗರ ಬುಡ್ಡನ ನಾಟಕ. ಇಲ್ಲಿ ಟಿಂಗರ ಬುಡ್ಡನ ನಾಟಕ ಕೇಳಿದ್ದಾರೆ ನೋಡಿ. ಇದರಿಂದ ನಿಮಗೆ ಏನು ಗೊತ್ತಾಗ್ತದೆ ಅಂದರೆ, ಎರಡು ನಾಟಕವನ್ನು ಹತ್ತು ಅಂಕಕ್ಕೆ ಕೇಳ್ತಾರೆ. ಅದು ಯಾವುದೇ ನಾಟಕ ಆಗಿರ್ಬೋದು, ಅದು ಇದು ಅಂತಲ್ಲ. ಎರಡು ನಾಟಕವನ್ನು ಹತ್ತು ಅಂಕಕ್ಕೆ ಕೇಳುವಂಥದ್ದು. ಇನ್ನು ಎರಡು ನಾಟಕವನ್ನು ಐದು ಅಂಕಕ್ಕೆ ಕೇಳುವಂಥದ್ದು. ಆದ್ದರಿಂದ ನಾವೇನು ಮಾಡಬೇಕು, ನಾಲ್ಕು ನಾಟಕವನ್ನು ಅರ್ಥವನ್ನು ಕಲ್ತ್ಕೊಂಡ್ರೆ ಸ್ನೇಹಿತರೆ, ಆವಾಗ ಹತ್ತು ಅಂಕದ್ದಕ್ಕೂ ಕೂಡ ನಮಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಐದು ಅಂಕದ ಪ್ರಶ್ನೆ ಬಂದಾಗ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ನಾನು ಹರಿಜನ್ವಾರ ನಾಟಕ, ತೆರೆಗಳು ನಾಟಕ, ಮನೆ, ಟಿಂಗರ ಬುಡ್ಡಣ್ಣ ನಾಲ್ಕು ನಾಟಕವನ್ನು ಕೂಡ ತಿಳಿಸಿಕೊಟ್ಟಿದ್ದೇನೆ. ಇವತ್ತಿನಿಂದ ಆರಂಭದಿಂದ ಪುನಃ ನಿಮಗೆ ನಾನು ಅದರ ಕಥೆಯನ್ನು ಸ್ವಲ್ಪ ತಿಳಿಸಿ ಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ನೋಡುವಂಥದ್ದು ಹರಿಜನ್ವಾರ ನಾಟಕ. ಈ ನಾಟಕ ಹರಿಜನ್ವಾರ ಎನ್ನುವಂತಹ ನಾಟಕದ ಒಳಗೆ ಬರುವಂತಹ ವಿಷಯ ಏನು ಅಂದರೆ, ಹರಿಜನರ ಉದ್ಧಾರವನ್ನು ಮಾಡುವಂತಹ ವಿಷಯ.
ಅಸ್ಪೃಶ್ಯತೆಯ ನಿವಾರಣೆ ಮಾಡುವಂತಹ ವಿಷಯ, ವಿಧವೆಯ ವಿವಾಹವಾಗುವಂತಹ ವಿಷಯ, ಸಾಮಾಜಿಕ ಕಳವಳಿಯನ್ನು ಹೊಂದಿರುವಂತಹ ನಾಟಕವೇ ಹರಿಜನ್ವಾರ ನಾಟಕ. ಈಗ ಗೊತ್ತಾಯ್ತಾ ಹರಿಜನ್ವಾರ ನಾಟಕದ ಒಳಗಿರುವಂತಹ ವಿಷಯ ಏನು? ಹರಿಜನರನ್ನು ಉದ್ಧಾರ ಮಾಡುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ನಾನು ಅಂಡರ್ಲೈನ್ ಮಾಡಿದೆ ನೋಡಿ. ಅಸ್ಪೃಶ್ಯತೆಯ ನಿವಾರಣೆ ಮಾಡುವ ವಿಷಯ, ವಿಧವೆಯ ವಿವಾಹವಾಗುವಂತಹ ವಿಷಯ, ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ವಿಷಯವೇ ಹರಿಜನ್ವಾರ ನಾಟಕದಲ್ಲಿರುವಂಥದ್ದು. ನಾಟಕವನ್ನು ನಿಮಗೆ ಸಮಯ ಇದ್ದರೆ ಅದರ ಎಲ್ಲ ಪುಟಗಳನ್ನು ಕೂಡ ಓದ್ತಾ ಹೋಗಿ, ತುಂಬಾ ಇದೆ ಅದರಲ್ಲಿ. ನಮಗೆ ಸಾಧಾರಣ ಒಂದು ಐದು ಹತ್ತು ನಿಮಿಷದಲ್ಲಿ ಮುಗಿಯುವಂಥ ನಾಟಕ ಅಲ್ಲ. ನಮಗೆ ಸರಿಯಾಗಿ ಕೂತ್ಕೊಂಡು ಓದಿದರೆ ಅರ್ಧ ಗಂಟೆ ಅದನ್ನು ಓದ್ತಾ ಹೋಗಬೇಕಾಗ್ತದೆ. ಅಷ್ಟೊಂದು ವಿಷಯಗಳು ಅದರಲ್ಲಿ ಇದೆ. ನಾವು ಅದನ್ನೆಲ್ಲ ನೋಡೋದು ಬೇಡ. ನಾವು ಮೊದಲು ಪಾತ್ರ ಪರಿಚಯವನ್ನು ಮಾಡುವ. ಹರಿಜನ್ವಾರ ನಾಟಕದ ಪಾತ್ರ ಪರಿಚಯ ಮೊದಲನೇದಾಗಿ ಸರಿಯಾಗಿ ನಿಮಗೆ ನೆನಪಲ್ಲಿರಬೇಕು. ಹರಿಜನ್ವಾರ ನಾಟಕವನ್ನು ಬರೆದವರು ಶ್ರೀರಂಗ. ಯಾರು ಬರೆದಿದ್ದಾರೆ? ಶ್ರೀರಂಗ. ಹರಿಜನ್ವಾರ ನಾಟಕವನ್ನು ಬರೆದವರು ಶ್ರೀರಂಗ ಎನ್ನುವಂತಹ ನೆನಪು. ಶ್ರೀರಂಗ ಎನ್ನುವ ಕವಿ, ಕವಿಯ ಲೇಖಕರು. ಹರಿಜನ್ವಾರ ಎನ್ನುವ ನಾಟಕವನ್ನು ಬರೆದಿರುವವರು ಶ್ರೀರಂಗ ಲೇಖಕರು ಬರೆದಿರ್ತಾರೆ ಎನ್ನುವಂಥದ್ದು ನೆನಪಲ್ಲಿಡಿ. ಯಾಕೆ ಅಂದರೆ ಸಂದರ್ಭ ಸ್ವಾರಸ್ಯ ಬರಿಬೇಕಾದ್ರೆ ನೀವು ನಾಟಕದ ಹೆಸರು ಮತ್ತು ನಾಟಕ ಬರೆದಿರುವ ಲೇಖಕರ ಹೆಸರನ್ನು ಬರಿಬೇಕಾಗ್ತದೆ. ಆಗ ಒಳ್ಳೆಯ ಅಂಕಗಳು ಸಿಗ್ತದೆ. ಈಗ ಹರಿಜನ್ವಾರ ನಾಟಕದ ಬಗ್ಗೆ ಸಂದರ್ಭ ಸ್ವಾರಸ್ಯ ಬಂದಾಗ ನಾವು ಯಾವ ರೀತಿ ಬರಿಬೇಕು ಅಂದರೆ, ಈ ಒಂದು ಸಾಲನ್ನು ಹರಿಜನ್ವಾರ ಎಂಬ ನಾಟಕದಿಂದ ಆರಿಸಲಾಗಿದೆ. ಹರಿಜನ್ವಾರ ಎನ್ನುವಂತಹ ನಾಟಕವನ್ನು ಬರೆದವರು ಶ್ರೀರಂಗ, ಲೇಖಕರಾದಂತಹ ಶ್ರೀರಂಗ ಅವರು ಹರಿಜನ್ವಾರ ನಾಟಕವನ್ನು ಬರೆದಿದ್ದಾರೆ ಎನ್ನುವಂಥದ್ದನ್ನು ಆರಂಭದಲ್ಲಿ ಬರಿಬೇಕು. ಅದಾದ ನಂತರ ನೀವು ಆ ಒಂದು ಕೊಟ್ಟಿರುವಂತಹ ಸಾಲನ್ನು ವಿವರಣೆಯನ್ನು ಮಾಡ್ತಾ ಹೋಗಿ. ಅಷ್ಟೇ ಅಲ್ಲದೆ ನೀವೇನು ಮಾಡಬೇಕು ಅಂದರೆ, ಐದು ಅಂಕಕ್ಕೆ ಕೊಟ್ಟಿರುವಂಥ ಮೊದಲನೇ ಸಂದರ್ಭ ಸ್ವಾರಸ್ಯ ಆದಾಗ ಆ ಒಂದು ಸಾರಾಂಶವನ್ನು ಚಿಕ್ಕದಾಗಿ ಪುಟ್ಟದಾಗಿ ಬರಿತಾ ಹೋಗಿ. ಈ ಹರಿಜನ್ವಾರ ನಾಟಕದಲ್ಲಿ ಯಾರೆಲ್ಲ ಇದ್ದಾರೆ? ದೊಡ್ಡರಾಯನ ಪಾತ್ರ ಯಾರೆಲ್ಲ ಇದ್ದಾರೆ ಎನ್ನುವಂಥದ್ದು ದೊಡ್ಡರಾಯ, ವೇಣಕ್ಕ, ಶ್ಯಾಮ, ವಸಂತ, ಯಮುನ, ತತ್ಯಾಚಾರಿ, ಅಂತಪ್ಪ ಇವರು ಈ ನಾಟಕದಲ್ಲಿ ಬರುವಂತಹ ಪಾತ್ರಧಾರಿಗಳು. ಈಗ ನೀವು ಒಂದು ಯೋ ಇಮ್ಯಾಜಿನೇಷನ್, ನಿಮ್ಮದೇ ಒಂದು ಕಲ್ಪನೆಯನ್ನು ಮಾಡಿಕೊಳ್ಳಿ. ಈಗ ನೀವು ನಾಟಕವನ್ನು ಮಾಡಿಸ್ತಾ ಇದ್ದೀರಾ, ನಿಮ್ಮ ಜೊತೆಗೆ ನಿಮ್ಮ ಗೆಳೆಯರೆಲ್ಲ ಇದ್ದಾರೆ. ದೊಡ್ಡರಾಯನ ಪಾತ್ರ ಒಬ್ಬರು, ವೇಣಕ್ಕನ ಪಾತ್ರ ಒಬ್ಬರು, ಶ್ಯಾಮ ಪಾತ್ರ, ವಸಂತನ ಪಾತ್ರ, ಯಮುನನ ಪಾತ್ರ, ತತ್ಯಾಚಾರಿ ಪಾತ್ರ, ಅಂತಪ್ಪ ಪಾತ್ರ, ಒಟ್ಟು ಏಳು ಪಾತ್ರಧಾರಿಗಳು ಬೇಕು. ಯಾರು ಇವರೆಲ್ಲ ಎನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತೇನೆ. ದೊಡ್ಡರಾಯ ಈ ಹರಿಜನ್ವಾರ ನಾಟಕದಲ್ಲಿ ದೊಡ್ಡರಾಯರು ಏನಾಗಿದ್ದರು ಅಂದರೆ, ಅವರು ರಾಜಕೀಯದವರು. ರಾಜಕೀಯದಲ್ಲಿ ತುಂಬಾ ಮೇಲೆ ಬರಬೇಕು ಎನ್ನುವಂಥ ಆಸ್ ಆಸೆ ಆಕಾಂಕ್ಷೆಯನ್ನು ಹೊಂದಿದ್ದವರು. ತುಂಬ ಸಲ ಮುನ್ಸಿಪಾಲಿಟಿ ಸದಸ್ಯರಾಗಿ ಆರಿಸಿ ಬಂದಿದ್ದಾರೆ. ಈಗ ಮತ್ತೆ ಅವರು ಇದರಲ್ಲಿ ಯಾವುದರಲ್ಲಿ ಓಟ್ ಹಾಕಿ ಗೆದ್ದ ನಂತರ ಅವರು ಪ್ರೆಸಿಡೆಂಟ್ ಆಗುವ ಆಸಕ್ತಿ ಕೂಡ ಹೊಂದಿದ್ದವರು. ಮುಂದೆ ಕೌನ್ಸಿಲ್ ಮೆಂಬರ್ ಆಗುವ ಮೂಲಕ ಮಂತ್ರಿಯಾಗಬೇಕೆಂಬ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದರು. ಒಟ್ಟಿನಲ್ಲಿ ದೊಡ್ಡರಾಯರಲ್ಲಿ ಏನು ಅಂದರೆ ರಾಜಕೀಯ ಪ್ರಿಯರಾಗಿದ್ದರು. ರಾಜಕೀಯದಲ್ಲಿದ್ದರೂ ಕೂಡ ಮುನ್ಸಿಪಾಲಿಟಿ ಸದಸ್ಯರಾಗಿ ಆಯ್ಕೆಯಾಗಿ ಬಂದಂಥವರು. ಇನ್ನು ಅವರಿಗೆ ಒಂದು ಆಸೆ ಇತ್ತು, ಮುಂದೆ ಕೌನ್ಸಿಲಿಂಗ್ ಕೌನ್ಸಿಲ್ ಆಗಬೇಕು, ಅದಾದ ನಂತರ ನಾನು ಮಂತ್ರಿ ಆಗಬೇಕು ಎನ್ನುವಂಥ ಆಸೆ ದೊಡ್ಡರಾಯರಿಗಿತ್ತು. ಈ ಒಂದು ಉದ್ದೇಶದಿಂದ ಅವರು ಏನು ಮಾಡ್ತಾಯಿದ್ರು ಅಂದರೆ, ಹೊರಗಿನ ಜನರಿಗೆ ಒಂದು ನಾಟಕವನ್ನು ಮಾಡ್ತಾಯಿದ್ರು. ಅಂದರೆ ನಾಟಕ ಅಂದರೆ ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ನಾನು ನಿಮಗೆಲ್ರಿಗೂ ಕೂಡ ಸಹಾಯ ಮಾಡ್ತೇನೆ, ನನಗೆ ಭೇದ ಭಾವ ಇಲ್ಲ, ಎಲ್ಲರನ್ನು ಒಂದೇ ರೀತಿಯಾಗಿ ನಾನು ನೋಡಿಕೊಳ್ಳುವಂಥದ್ದು, ನಿಮಗೆಲ್ರಿಗೂ ಕೂಡ ನ್ಯಾಯ ಸ್ಥಾನ ಎಲ್ಲ ಕೊಡಬೇಕಾಗಿರುವಂಥದ್ದು ಅಂತ ಅವನ ಅವರು ತೋರಿಸಿಕೊಡುವಂಥದ್ದು. ಆದರೆ ಮನಸ್ಸಿನ ಒಳಗೆ ಅವರಿಗೆ ಆ ರೀತಿಯ ಭಾವನೆ ಇರುವುದಿಲ್ಲ. ಆದರೂ ಕೂಡ ಅವರೇನು ಮಾಡಿರ್ತಾರೆ, ತನ್ನ ರಾಜಕೀಯದಲ್ಲಿ ಮೇಲೆ ಬರಬೇಕು, ಈ ಜನರನ್ನು ಓಲೈಸಬೇಕು ಎನ್ನುವ ಕಾರಣದಿಂದ ಒಂದು ಮುಖವಾಡವನ್ನು ಹಾಕಿ ಬದುಕುವಂತಹ ಜನ ದೊಡ್ಡರಾಯ. ಇಲ್ಲಿ ದೊಡ್ಡರಾಯರು ಏನು ಮಾಡುವಂಥದ್ದು ಅಂದರೆ, ಈ ಹರಿ ಜನರಿಗೆ, ಹಾಗೆಯೇ ಮಹಿಳೆಯರಿಗೆ, ವಿಧವೆಯರಿಗೆ, ಇನ್ನು ಕೆಲವು ಜನರಿಗೆ ಅವ್ರು ಏನು ಮಾಡ್ತಾರೆ ಅಂದರೆ ಸಹಾಯ ಮಾಡುವಂತೆ ನಾಟಕ ಆಡುವಂಥದ್ದು. ಅವರ ಎದುರು ಮುಖವಾಡವನ್ನು ಧರಿಸಿ ಓಡಾಡ್ತಾ ಇದ್ದರು. ನಿಮಗೆಲ್ರಿಗೂ ಸಹಾಯ ಮಾಡ್ತೇನೆ, ನಿಮಗೆ ನಾನು ಬೇಕಾದ ವ್ಯವಸ್ಥೆಯನ್ನು ಮಾಡ್ತೇನೆ, ನನಗೆ ಓಟ್ ಹಾಕಿ ನನ್ನನ್ನು ಗೆಲ್ಲಿಸಿ, ಆವಾಗ ನಾನು ನಿಮಗೆ ಎಲ್ಲ ರೀತಿಯ ಫೆಸಿಲಿಟಿಯನ್ನು ಕೊಡ್ತೇನೆ ಎನ್ನುವಂಥ ಭರವಸೆಯ ಮಾತುಗಳನ್ನಾಡಿ ನಾಟಕವನ್ನೆಲ್ಲ ಮಾಡ್ತಾಯಿದ್ರು ಹೊರ ಜಗತ್ತಿಗೆ. ಇದು ಈ ನಾಟಕದಲ್ಲಿ ಹೇಳುವಂತಹ ವಿಷಯ. ಇಲ್ಲಿ ದೊಡ್ಡರಾಯರು ಮತ್ತೊಂದು ಮಾಡಿದರು. ಆ ಊರಿನಲ್ಲೇ ಇರುವಂತಹ ವಿಧವೆಯಾದಂತಹ ಯಮುನ ಎನ್ನುವಳಿಗೆ ನಾನು ಮಹಿಳೆಯರಿಗೂ ಕೂಡ ಒಂದು ಒಳ್ಳೆಯ ಸ್ಥಾನ ಕೊಡ್ತೇನೆ, ಅವರನ್ನು ಬಿಟ್ಟು ಹಾಕುವುದಿಲ್ಲ ಅಂತೆಲ್ಲ ಮಾತಾಡ್ತಾರೆ, ನನಗೆ ಓಟ್ ಹಾಕಬೇಕು ಅಂತ. ಹಾಗೆ ವಿಧವೆಯಾದಂಥ ಯಮುನಳನ್ನು ಏನೂ ಕೆಲಸ ಇಲ್ಲ ಅಂತ ಅವಳಿದ್ದಾಗ ನಿನಗೆ ನಾನು ಕೆಲಸ ಕೊಡ್ತೇನೆ, ನನ್ನ ಮನೆಯಲ್ಲಿ ಅಡಿಗೆಯನ್ನು ಮಾಡಿಕೊಂಡು ಇರು ನೀನು ಅಂತ ಹೇಳಿ ಕೆಲಸವನ್ನು ಕೂಡ ಕೊಡ್ತಾರೆ ದೊಡ್ಡರಾಯರು. ಕಾರಣ, ಜನಸಾಮಾನ್ಯರನ್ನು ಒಳಗೆ ಹಾಕ್ಕೊಳ್ಬೇಕು, ಅಂದರೆ ಜನಸಾಮಾನ್ಯರ ವಿಶ್ವಾಸ ಗಳಿಸಬೇಕು, ಅವರ ಪ್ರೀತಿ ಗಳಿಸಬೇಕು, ಅವರ ಮುಖಾಂತರ ಅವರ ಓಟು ನನಗೆ ಸಿಗಬೇಕು ಎನ್ನುವ ಕಾರಣದಿಂದಾಗಿ ಅವನು ಈ ಕೆಲಸವನ್ನು ಮಾಡಿರ್ತಾನೆ.
ಇನ್ನು ದೊಡ್ಡರಾಯನ ಹೆಂಡತಿ ಯಾರು? ದೊಡ್ಡರಾಯನ ಹೆಂಡತಿಯೇ ಇಲ್ಲಿ ಬರುವ ವೇಣಕ್ಕ ಪಾತ್ರ. ಎರಡನೇ ಪಾತ್ರ ವೇಣಕ್ಕ. ವೇಣಕ್ಕ ಯಾರು? ದೊಡ್ಡರಾಯನ ಮ ಹೆಂಡತಿ. ದೊಡ್ಡರಾಯನ ಹೆಂಡತಿ ವೇಣಕ್ಕ. ಅವಳು ಯಾವ ರೀತಿ ಸ್ವಭಾವದವಳು ಅಂದರೆ, ವೇಣಕ್ಕ ತುಂಬ ಸಂಪ್ರದಾಯವನ್ನು ಆಚರಿಸ್ತಾ ಇದ್ದವರು. ಅವರು ಮಡಿ ಮೈಲಿಗೆ ಅಂತ ಹೇಳಿ ಅಷ್ಟೂ ಮಡಿ ಮೈಲಿಗೆಯಲ್ಲಿಯೇ ಅಡಿಗೆಯನ್ನು ಮಾಡುವಂಥದ್ದು. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ನಂತರವೇ ಅಡಿಗೆ ಕೆಲಸಗಳನ್ನು ಮಾಡುವಂಥದ್ದು. ಸಂಪ್ರದಾಯಗಳನ್ನು ಅಚ್ಚು ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಹೋಗ್ತಾ ಇರುವಂತಹ ಮಹಿಳೆ ಅಂದರೆ ವೇಣಕ್ಕ. ಯಾರು? ದೊಡ್ಡರಾಯನ ಹೆಂಡತಿ. ವೇಣಕ್ಕನಿಗೆ ದೊಡ್ಡರಾಯನು ಮಾಡುವಂತಹ ಎಲ್ಲ ವಿಷಯಗಳು ಇಷ್ಟವೇ ಆಗುವುದಿಲ್ಲ. ಆದರೂ ಕೂಡ ಹೆಂಡತಿಯಾದವಳು ಎಲ್ಲವನ್ನು ಸಹಿಸಿಕೊಂಡು ಹೋಗ್ತಾಳೆ. ಯಾವಾಗ ದೊಡ್ಡರಾಯನು ವಿಧವೆಯಾದಂತಹ ಯಮುನಾಳಿಗೆ ಕೆಲಸ ಕೊಡ್ತೇನೆ, ಮನೆಯಲ್ಲಿ ಅಡಿಗೆ ಮಾಡಿಕೊಂಡು ಇರುವಂತ ಕರ್ಕೊಂಡು ಬರ್ತಾರೋ ಅವಳಿಗೆ ಸ್ವಲ್ಪನೂ ಕೂಡ ಇಷ್ಟ ಆಗೋದಿಲ್ಲ. ಆದರೆ ಅವಳು ಅಡಿಗೆಯನ್ನು ಮಾಡ್ಕೊಂಡಿರ್ತಾಳೆ. ಅವಳು ಅಡಿಗೆ ಮಾಡಿದ್ದನ್ನು ವೇಣಕ್ಕ ತಿನ್ನೋದಿಲ್ಲ. ವೇಣಕ್ಕ ಸ್ವತಃ ತನಗೆ ಮಡಿಯಲ್ಲಿಯೇ ಆಹಾರವನ್ನು ಸಿದ್ಧಪಡಿಸಿ ತಿಂತಾಯಿದ್ಲು. ಇದು ಅವಳ ಗುಣ ಸ್ವಭಾವ ಆಗಿತ್ತು. ಆದರೆ ವೇಣಕ್ಕ ಅಷ್ಟೆಲ್ಲ ಸಂಪ್ರದಾಯ, ಮಡಿ ಮೈಲಿಗೆ ಎಲ್ಲ ಕೂಡ ಇದ್ದರೂ ಕೂಡ ಆ ಒಂದು ಅಲ್ಲಿ ಒಂದು ಘಟನೆ ನಡೀತದೆ. ಏನು ಘಟನೆ ನಡೀತದೆ ಅಂದರೆ, ಅಲ್ಲಿ ಅಲ್ಲಿ ಒಂದು ಮಗು ಗಟಾರಕ್ಕೆ ಬಿದ್ದಿರ್ತದೆ. ಅಂದರೆ ಚರಂಡಿಗೆ ಬಿದ್ದಿದ್ದಂತಹ ಮಗುವನ್ನು ಹಿ ಬಿದ್ದಿದ್ದಂತಹ ಮಗುವನ್ನು ವೇಣಕ್ಕ ಏನು ಮಾಡ್ತಾಳೆ ಅಂದರೆ, ಹೋಗಿ ಎಲ್ಲರೂ ನೋಡ್ಕೊಂಡಿರ್ತಾರೆ. ದೊಡ್ಡರಾಯ ಇರ್ಬೋದು, ದೊಡ್ಡರಾಯನ ಜೊತೆಗೆ ಇರುವಂಥವ್ರು ಇರ್ಬೋದು, ಎಲ್ಲರೂ ಕೂಡ ಅಲ್ಲಿದ್ದರೂ ಕೂಡ ಯಾರು ಕೂಡ ಹೋಗಿ ಅವರಿಗೆ ಸಹಾಯ ಮಾಡೋದಿಲ್ಲ. ಆದರೆ ತಕ್ಷಣವೇ ಹೋಗುವಂಥದ್ದು ವೇಣಕ್ಕ. ಅವಳು ಆ ಕ್ಷಣದಲ್ಲಿ ತನ್ನ ಮಡಿ ಮೈಲಿಗೆ ಸಂಪ್ರದಾಯವನ್ನು ಬಿಟ್ಟು ಮನುಷ್ಯತ್ವದ ಮೇಲೆ ಹೃದಯವಂತಿಕೆಯನ್ನು ಉಳಿಸ್ಕೊಳ್ತಾಳೆ. ಹೃದಯದಿಂದ ಅವಳು ಒಳ್ಳೆಯವಳು. ಮಡಿಯನ್ನು ಲೆಕ್ಕಿಸದೆ ಗಟಾರಕ್ಕೆ ಬಿದ್ದಂತಹ ಮಗುವನ್ನು ಮಾನವೀಯತೆಯ ದೃಷ್ಟಿಯಿಂದ ಹೋಗಿ ಎತ್ತಿ ಕಾಪಾಡ್ತಾಳೆ. ಇದು ಅವಳ ನಿಜವಾದ ಗುಣ ಆಗಿರ್ತದೆ. ಅವಳು ಸಂಪ್ರದಾಯ, ಆಚರಣೆ, ವಿಚಾರಣೆ ಕಟ್ಟುನಿಟ್ಟಾಗಿ ಪಾಲಿಸಿದರೂ ಕೂಡ ಮಾನವೀಯತೆಯನ್ನು ಮರೆಯಲಿಲ್ಲ. ಮಾನವೀಯತೆ ಅವಳಿಗೆ ಇತ್ತು. ಇನ್ನು ಶ್ಯಾಮ ಯಾರು? ಈ ದೊಡ್ಡರಾಯ ಮತ್ತು ವೇಣಕ್ಕರ ಒಬ್ಬನೇ ಒಬ್ಬ ಮಗ ಶ್ಯಾಮ. ದೊಡ್ಡರಾಯ ರಾಜಕೀಯದವರು, ವೇಣಕ್ಕ ಅವರ ಹೆಂಡತಿ. ದೊಡ್ಡರಾಯ ಮತ್ತು ವೇಣಕ್ಕನವರ ಮಗ ಶ್ಯಾಮ. ಇವನು ಇವನ ಗುಣ ಸ್ವಭಾವ ಏನು ಅಂದರೆ, ಇವರು ಕೂಡ ಹರಿಜನರ ಉದ್ಧಾರಕ್ಕಾಗಿ ಅವನು ಶ್ರಮಿಸ್ತಾನೆ. ಅವನು ಅಂದುಕೊಂಡಿದ್ದ ಅಪ್ಪ ಎಲ್ಲ ಹರಿಜನರ ಉದ್ಧಾರಕ್ಕಾಗಿ ಶ್ರಮಿಸ್ತಾ ಇದ್ದಾರೆ, ಸಾಮಾಜಿಕ ಕಳವಳಿ ಅಪ್ಪನಿಗಿದೆ, ನಾನು ಕೂಡ ಅದನ್ನೇ ಮುಂದುವರಿಸಬೇಕು ಎನ್ನುವಂಥ ಪ್ರಾಮಾಣಿಕತೆ ಹೊಂದಿರುವಂತಹ ವ್ಯಕ್ತಿ.
ಅವನು ಅಂದ್ಕೊಂಡಿದ್ದ, ಅಪ್ಪ ನಿಜವಾಗಿಯೂ ಸ ಪ್ರಾಮಾಣಿಕ, ನಿಜವಾಗಿಯೂ ರಾಜಕೀಯದಲ್ಲಿದ್ದುಕೊಂಡು ಜನಸಾಮಾನ್ಯರಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ, ಹರಿಜನರಿಗೆ ಉದ್ಧಾರವನ್ನು ಮಾಡ್ತಾ ಇದ್ದಾರೆ, ಸಾಮಾಜಿಕ ಕಳವಳಿಯು ತಂದೆಗೆ ಇದೆ, ಅಪ್ಪನಿಗೆ ಇದೆ ಅಂತ ಹೇಳಿ ಅವನು ಕೂಡ ಅದೇ ರೀತಿಯ ಸಾಮಾಜಿಕ ಕಳವಳಿಯಿಂದ ಇರ್ತಾನೆ. ಎಲ್ರಿಗೂ ಸಹಾಯವನ್ನು ಕೂಡ ಮಾಡ್ತಾ ಇರ್ತಾನೆ. ಎಲ್ಲರಿಗೂ ಧೈರ್ಯವನ್ನು ತುಂಬುವಂಥದ್ದು, ಸಹಾಯ ಮಾಡುವಂಥದ್ದು, ಒಂದು ಉಪದೇಶವನ್ನು ಮಾಡುವಂಥ ಈ ರೀತಿಯ ಒಂದು ಸಹಾಯಗಳನ್ನು ಮಾಡ್ತಾ ಹರಿಜನರ ಉದ್ಧಾರ, ಸಾಮಾಜಿಕ ಕಳವಳಿ ಎಲ್ಲ ಕೂಡ ಶ್ಯಾಮನಿಗೆ ಇರ್ತದೆ. ಅವನು ಅವನೇನು ಮಾಡ್ತಾನೆ ಅಂದರೆ, ಒಳ್ಳೆಯದನ್ನು ಮಾಡಬೇಕು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು ಅಂತ ಹೇಳುತ್ತಾ ತನ್ನ ಮನೆಗೆ ಕರೆದುಕೊಂಡು ಬಂದಂತಹ ವಿಧವೆ ಯಮುನಾಳನ್ನು ಪ್ರೀತಿಸ್ತಾನೆ. ವಿಧವೆ ಯಮುನಾಳಿಗೆ ಬಾಳು ಕೊಡಬೇಕು, ಅವಳ ಜೀವನಕ್ಕೆ ನಾನು ಬಾಳು ಕೊಡಬೇಕು, ಅವಳನ್ನು ಮದುವೆಯಾಗಿ ಅವಳನ್ನು ಕೂಡ ಒಂದು ಅವಳಿಗೂ ಕೂಡ ಒಂದು ಜೀವನವನ್ನು ಕೊಡಬೇಕು ಎನ್ನುವಂಥ ಸಾಮಾಜಿಕ ಕಳವಳಿಯಿಂದ ಅವನಿರ್ತಾನೆ. ಯಮುನಾಳನ್ನು ಪ್ರೀತಿಸ್ತಾನೆ. ಯಾರು? ವಿಧವೆಯಾದಂತಹ ಯಮುನಾಳನ್ನು. ವಸಂತ ಎನ್ನುವಂಥ ಪಾತ್ರ ಬರ್ತದೆ. ವಸಂತ ಅಂದರೆ ಶ್ಯಾಮನ ಗೆಳೆಯ, ಶ್ಯಾಮನ ಗೆಳೆಯ ವಸಂತ. ಅವನು ಕೂಡ ಒಳ್ಳೆಯ ಸಾಮಾಜಿಕ ಕಳವಳಿ, ಒಳ್ಳೆಯ ಹೃದಯವಂತ, ಒಳ್ಳೆಯವನಾಗಿದ್ದ. ಅವನಿಗೆ ಶ್ಯಾಮನು ಯಮುನಾಳನ್ನು ಪ್ರೀತಿಸುವುದು ವಿಷಯ ಗೊತ್ತಿರ್ತದೆ. ಅವನು ಕೂಡ ಅದಕ್ಕೆ ಉತ್ತೇಜನವನ್ನು ಕೊಡ್ತಾನೆ. ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀಯ, ನಿಜವಾಗಿಯೂ ಅವಳು ಒಳ್ಳೆಯ ಹುಡುಗಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ಅವನು ಕೂಡ ಸಪೋರ್ಟ್ ಮಾಡ್ತಾನೆ. ಯಮುನಾ ಯಮುನಾ ಅಂದರೆ ಇಲ್ಲಿ ವಿಧವೆ. ನಾನು ಈಗಾಗಲೇ ಹೇಳಿದಂತೆ ರಾಜಕೀಯದವರಾದಂತಹ ದೊಡ್ಡರಾಯರು ಸಾಮಾಜಿಕವಾಗಿ ನನಗೆ ಒಂದು ಓಟು ಹೆಚ್ಚು ಸಿಗಬೇಕು ಎನ್ನುವಂಥ ಕಾರಣದಿಂದ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಪಡೆದುಕೊಳ್ಬೇಕು ಎನ್ನುವಂಥ ಒಂದು ದೃಷ್ಟಿಯಿಂದ ಮುಖವಾಡವನ್ನು ಹಾಕ್ಕೊಂಡು ಆ ವಿಧವೆಯಾದಂಥ ಯಮುನಳಿಗೆ ಕೆಲಸವನ್ನು ಕೊಡ್ತೇನೆ, ಮನೆಯಲ್ಲಿ ಅಡಿಗೆ ಮಾಡಿಕೊಂಡು ಇರುವಂತ ಕರೆದುಕೊಂಡು ಬರ್ತಾನೆ. ಈ ಯಮುನಾ ಅಂದರೆ ಯಾರು? ಹೌದು, ಅವಳು ವಿಧವೆ. ಆಕೆಗೆ ಯಾವುದೇ ಕುಲ, ಗೋತ್ರ, ಜಾತಿ ಯಾವುದು ಗೊತ್ತಿಲ್ಲ. ಆದರೆ ಅವಳು ಅವಳನ್ನು ಬ್ರಾಹ್ಮಣರು ಮುಟ್ಟಿಸ್ಕೊಳ್ತಾ ಇರಲಿಲ್ಲ. ತಾನು ಹೊಲೆಯರಾಕೆ ಇರಬೇಕು ಎಂದು ಅವಳೇ ಭಾವಿಸ್ತಾಳೆ. ಆಮೇಲೆ ಸಮಾಜದಲ್ಲಿರುವಂತಹ ಜನರೆಲ್ಲರೂ ಕೂಡ ಅವಳನ್ನು ಹೀಯಾಳಿಸುವಂಥದ್ದು, ಅವಳನ್ನು ದೂರ ಇಡುವಂಥದ್ದು, ಅವಳಿಗೆ ಕಷ್ಟ ಕೊಡುವಂಥದ್ದು ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ದೊಡ್ಡರಾಯರೇನು ಮಾಡ್ತಾರೆ, ಸಾಮಾಜಿಕ ಕಳವಳಿಯಂತೆ ಜನರ ಮನಸ್ಸನ್ನು ಮನಸ್ಸನ್ನು ರಾಜಕೀಯದತ್ತ ತರಲಿಕ್ಕೆ ಅವರಿಗೆ ದೊಡ್ಡರಾಯರಿಗೆ ಒಂದು ಓಟನ್ನು ಹಾಕಬೇಕು, ನನ್ನನ್ನು ಜಯಿಸಬೇ ಗೆಲ್ಲಿಸಬೇಕು ಜನರು ಅಂತ ಹೇಳಿ ಆ ಕಾರಣದಿಂದಾಗಿ ಆ ಶೋಷಿತ ಮಹಿಳೆಗೆ ಯಮುನಳಿಗೆ ಹೊಸ ಜೀವನವನ್ನು ಕೊಡಲಿಕ್ಕೆ ನನ್ನ ಮನೆಗೆ ಕೆಲಸಕ್ಕೆ ಬಾ ಅಂತ ಹೇಳಿ ಕರೆಸಿಕೊಳ್ಳುವಂಥದ್ದನ್ನು ಕಾಣ್ಬೋದು. ಕೊನೆಗೆ ಯಮುನಾಳು ಕೂಡ ಶ್ಯಾಮನನ್ನು ಪ್ರೀತಿಸ್ತಾನೆ. ಶ್ಯಾಮ ಮತ್ತು ಯಮುನಾಳ ವಿವಾಹ ಕೂಡ ಆಗ್ತದೆ. ಶ್ಯಾಮ ಮತ್ತು ಯಮುನ ಪ್ರೀತಿಸಿರುವಂತಹ ವಿಷಯ ವೇಣಕ್ಕನಿಗೆ ಇಷ್ಟ ಇರುವುದಿಲ್ಲ, ಹಾಗೆ ದೊಡ್ಡರಾಯನಿಗೂ ಕೂಡ ಇಷ್ಟವೇ ಇರುವುದಿಲ್ಲ. ಆದರೆ ಏನು ಮಾಡೋದು, ಕೊನೆಯದಾಗಿ ಶ್ಯಾಮ ಮತ್ತು ಯಮುನ ವಿವಾಹವನ್ನು ಆಗ್ತಾರೆ. ಇಲ್ಲಿ ಮತ್ತೆರಡು ಪಾತ್ರಗಳಿದೆ, ತತ್ಯಾಚಾರಿ ಮತ್ತು ಅಂತಪ್ಪ. ತತ್ಯಾಚಾರಿ ಮತ್ತು ಅಂತಪ್ಪ ಇವರಿಬ್ಬರೂ ಕೂಡ ದೊಡ್ಡರಾಯನ ಸಹಾಯಕರು. ಒಬ್ಬ ತತ್ಯಾಚಾರಿ ಅಂದರೆ ದೊಡ್ಡರಾಯರ ರಾಜಕೀಯ ಸಹಾಯಕ್ಕೆ ಬೇಕಾದಂಥವರು. ಎಲ್ಲ ಕಡೆ ಮೀಟಿಂಗ್ ಅದಕ್ಕೆ ಇದಕ್ಕೆಲ್ಲ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಎಲ್ಲ ವಿಷಯಗಳನ್ನು ತಿಳಿಸಿಕೊಡುವಂಥದ್ದು, ಯಾವ ಕಾರ್ಯಕ್ರಮಗಳಿದೆ ಅಂತ ಹೇಳಿಕೊಳ್ಳುವಂಥದ್ದು ಎಲ್ಲ ಕೂಡ ತತ್ಯಾಚಾರಿಗೆ ಇತ್ತು. ತತ್ಯಾಚಾರಿ ಕೂಡ ಸಂಪ್ರದಾಯಸ್ಥನಾಗಿದ್ದ, ಅವನು ದೊಡ್ಡರಾಯನ ಹೇಳಿದಂತೆ ಕೇಳ್ತಾ ಇದ್ದ. ಅಂತಪ್ಪ ಯಾರಾಗಿದ್ದರು? ಅಂತಪ್ಪ ಅಂದರೆ ದೊಡ್ಡರಾಯನ ಕಾರಣಿಕ, ಅಂದರೆ ಲೆಕ್ಕಗಳನ್ನೆಲ್ಲ ಬರೆಯುವಂಥದ್ದು. ಸರಿ ಕಣ್ಣು ಕಾಣುವುದಿಲ್ಲ, ತುಂಬ ಪ್ರಾಯ ಆಗಿದೆ, ಸರಿ ಕಣ್ಣು ಕಾಣುವುದಿಲ್ಲ, ಆದರೂ ಕೂಡ ಸಹಾಯಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಅದು ಕೂಡ ವೇಣಕ್ಕನಿಗೆ ಇಷ್ಟ ಇರುವುದಿಲ್ಲ. ವೇಣಕ್ಕ ಯಾಕೆ ಅವರನ್ನು ಕೆಲಸಕ್ಕೆ ಇಟ್ಟುಕೊಳ್ಳುವಂಥದ್ದು ವ್ಯರ್ಥ, ಅವರಿಗೆ ಏನು ಕಣ್ಣು ಕೂಡ ಕಾಣುವುದಿಲ್ಲ, ಮಾಡಿ ಕೆಲಸ ಕೂಡ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಅವನಿಗೆ ಅವಳಿಗೆ ವೇಣಕ್ಕನಿಗೆ ಅಂತಪ್ಪನನ್ನು ಇಷ್ಟ ಇರುವುದಿಲ್ಲ. ಅವನು ಅಂತಪ್ಪನಿಗೆ ತುಂಬ ದುಃಖ ಆಗ್ತದೆ, ಅವು ನಾನು ವೃದ್ಧ ಆಗಿದ್ದೇನೆ, ನನಗೀಗ ಸರಿ ಕಣ್ಣು ಕಾಣುವುದಿಲ್ಲ, ನನ್ನನ್ನು ಇವರು ತೆಗಳ್ತಾ ಇದ್ದಾರೆ ಎನ್ನುವಂಥದ್ದು. ಅವನು ಕೂಡ ಒಂದು ಸಂಪ್ರದಾಯಸ್ಥನಾಗಿದ್ದ. ಅಂತಪ್ಪ ಮತ್ತು ತತ್ಯಾಚಾರಿ ದೊಡ್ಡರಾಯನ ಸಹಾಯಕಕ್ಕೆ ಇರುವಂಥವರು. ಅವನ ಎಲ್ಲ ಕೆಲಸಗಳನ್ನು, ದೊಡ್ಡರಾಯರ ಎಲ್ಲ ಕೆಲಸಗಳನ್ನು ತತ್ಯಾಚಾರಿ ಮತ್ತು ಅಂತಪ್ಪ ಮಾಡುವಂಥದ್ದು. ಈ ಒಂದು ನಾಟಕದಲ್ಲಿ ಏನಾಗ್ತದೆ ಅಂದರೆ, ದೊಡ್ಡರಾಯರು ಈ ರೀತಿಯಾಗಿ ರಾಜಕೀಯಕ್ಕೋಸ್ಕರವೇ ಏನು ಮಾಡ್ತಾನೆ, ಜನರನ್ನು ಇಷ್ಟಪಡಿಸುವಂಥದ್ದು, ಕೆಲಸಗಳನ್ನೆಲ್ಲ ಮಾಡುವಂಥದ್ದು. ಯಾಕಂದರೆ ರಾಜಕೀಯದಲ್ಲಿ ಓಟ್ ಹಾಕಬೇಕು, ನನ್ನನ್ನು ಗೆಲ್ಲಿಸಬೇಕು ಎನ್ನುವಂತಹ ಕಾರಣದಿಂದಾಗಿ ಇದು ವೇಣಕ್ಕನಿಗೆಲ್ಲ ಇಷ್ಟ ಇರೋದಿಲ್ಲ. ಶ್ಯಾಮ, ಮಗ ಶ್ಯಾಮ ವಸಂತ ಎಲ್ಲ ಅಂದ್ಕೊಂಡಿರ್ತಾರೆ ದೊಡ್ಡರಾಯನು ನಿಜವಾಗಿಯೂ ಪ್ರಾಮಾಣಿಕ ವ್ಯಕ್ತಿ ಅಂತ. ಆದರೆ ಆ ರೀತಿ ದೊಡ್ಡರಾಯರು ಇರುವುದಿಲ್ಲ. ಇಲ್ಲಿ ಕೊನೆಯದಾಗಿ ಶ್ಯಾಮ ಮತ್ತು ಯಮುನಾಳ ಪ್ರೀತಿಸಿ ವಿವಾಹ ಕೂಡ ಆಗ್ತಾಳೆ. ಇದರಿಂದಾಗಿ ದೊಡ್ಡರಾಯನಿಗೆ ಏನಾಗ್ತದೆ ಅಂದರೆ ರಾಜಕೀಯವಾಗಿ ಪೆಟ್ಟು ಕೂಡ ಬೀಳ್ತದೆ. ತಾನೊಂದು ಬಗೆದರೆ ದೈವವೊಂದು ಬಗೆ ಬಗೆಯುವುದು ಎಂದು ಹೇಳುವಂತೆ ಇಲ್ಲಿ ದೊಡ್ಡರಾಯರು ಯೋಚನೆ ಮಾಡಿದ್ದೇ ಬೇರೆ, ಅಲ್ಲಿ ಆದದ್ದೇ ಬೇರೆ ಆಗಿರ್ತದೆ. ಇಲ್ಲಿ ಈ ನಾಟಕದಲ್ಲಿ ಸಾಮಾಜಿಕ ಕಳವಳಿಯನ್ನು ಹೊಂದಿದ ನಾಟಕ ಆಗಿರ್ತದೆ ಇದು. ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗಳ ಪರಿವರ್ತನೆಯ ಕಾಲದಲ್ಲಿ ಈ ನಾಟಕವನ್ನು ಶ್ರೀರಂಗ ಅವರು ಬರೆದಿರುತ್ತಾರೆ. ಶ್ರೀರಂಗರವರು ಈ ವೇಳೆಗೆ ಮೇಲು ಕೀಳು ಜಾತಿ, ಮುಂದುವರಿದವರು, ಹಿಂದುಳಿದವರು, ಶಿಕ್ಷಿತರು, ಅಶಿಕ್ಷಿತರು, ಇರುವಿಕೆ, ತೋರಿಕೆ ಎಲ್ಲ ವಿಷಯಗಳನ್ನು ಅವರ ಆ ಒಂದು ಬರವಣಿಗೆಯಲ್ಲಿ ಹಾಕ್ತಾ ಇರ್ತಾರೆ.
ವಿಧವಾ ವಿವಾಹಕ್ಕಿರುವ ತೊಡಕುಗಳು, ನೈತಿಕ ದಿವಾಳಿತನ, ಅಸ್ಪೃಶ್ಯತೆಯಂತಹ ತ್ರಿವಳಿ ಸಮಸ್ಯೆಗಳನ್ನೆಲ್ಲ ಕೂಡ ಹರಿಜನ್ವಾರ ಎಂಬ ನಾಟಕದಲ್ಲಿ ಶ್ರೀ ರಂಗ ಲೇಖಕರು ಎಲ್ಲವನ್ನೂ ದೃಷ್ಟಿಕೋನದಲ್ಲಿಟ್ಟುಕೊಂಡು ಅದು ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಅದರೊಳಗೆ ಬಿಂಬಿಸಿದ್ದಾರೆ. ಯಮುನಾಳ ಒಂದು ವಿ ವಿಧವೆಯಾಗಿರ್ಬೋದು, ನಂತರ ಶ್ಯಾಮ ಮತ್ತು ಯಮುನಾಳ ವಿಧವಾ ವಿವಾಹವಾಗುವಂಥದ್ದಿರ್ಬೋದು, ನೈತಿಕ ದಿವಾಳಿತನ ಆಗಿರ್ಬೋದು, ಅಸ್ಪೃಶ್ಯತೆಯಂಥ ವಿಷಯಗಳೆಲ್ಲ ಕೂಡ ಅದರಲ್ಲಿ ಬರುತ್ತದೆ. ಇನ್ನು ಈ ರೀತಿಯಾಗಿ ಕಾಣೋದು. ಕೊನೆಯದಾಗಿ ಏನಾಗ್ತದೆ, ಈ ಎಲ್ಲ ವಿಷಯಗಳಾದಾಗ ಈ ಇಷ್ಟು ವಿಷಯಗಳೆಲ್ಲ ನಡೀತದಲ್ಲ, ನೈತಿಕ ದಿವಾಳಿತನಕ್ಕೆ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಹರಿಜನ್ವಾರ ನಾಟಕವು ದೊಡ್ಡರಾಯರ ನೈತಿಕ ದಿವಾಳಿತನಕ್ಕೆ ಒಂದು ಉತ್ತಮ ಉದಾಹರಣೆ. ನಸೀಬಾರು ಮತ್ತು ವೇಣಕ್ಕರಂತೆ ಅವರವರ ಧರ್ಮಾಚಾರಗಳಲ್ಲಿ ಪೂರ್ಣ ಶ್ರದ್ಧೆಯುಳ್ಳವರು ಅಲ್ಲ. ಅಸಹಾಯಕತೆಯಿಂದ ನೊಂದು ಬಂದವರಿಗೆ ಕೈಲಾದ ಸಹಾಯ ನೀಡುವ ವೇಣಕ್ಕನಂತೆ ಮಾನವೀಯವು ಮಾನವೀಯವು ಪ್ರಾಮಾಣಿಕವೂ ಆದ ಕಳಕಳಿ ಉಳ್ಳವರು ಮರೀಚಿಕೆ ಕಳಕಳಿ ಉಳ್ಳವರು ಅಲ್ಲ. ತನ್ನ ಸ್ವಾರ್ಥ ಅಸ್ತಿತ್ವದ ಸಲುವಾಗಿ ಸಮಾಜದ ಮುಗ್ಧ ಜನರನ್ನು ವಂಚಿಸುವ ದೊಡ್ಡರಾಯರಲ್ಲಿ ನೈತಿಕತೆ ಮರೀಚಿಕೆಯಾಗಿದೆ. ಅಂದರೆ ದೊಡ್ಡರಾಯರಲ್ಲಿ ನೈತಿಕತೆ ಇಲ್ಲ, ನೈತಿಕತೆ ಎಂಬುದೇ ಇರಲಿಲ್ಲ. ಅವರು ಜನರಿಗೆ ಒಂದು ತೋರಿಸ್ಕೊಳ್ತಾ ಇದ್ರು, ನನಗೆ ಓಟ್ ಹಾಕಬೇಕು, ನಾನು ಒಳ್ಳೆಯವನು ಎನ್ನುವಂಥದ್ದನ್ನು ತೋರಿಕೆಯ ಒಂದು ಪ್ರೀತಿಯನ್ನು ತೋರಿಸ್ತಾ ಇದ್ದರೆ ವಿನಃ ಅವರಲ್ಲಿ ಯಾವುದೇ ರೀತಿಯ ನೈತಿಕತೆ ಇರಲಿಲ್ಲ. ಇನ್ನು ಕೊನೆಯದಾಗಿ ಏನಾಗ್ತದೆ ಅಂದರೆ, ಸಾಮಾಜಿಕ ಮತ್ತು ರಾಜಕೀಯ ಸ್ಥಾನಮಾನಗಳನ್ನು ಕಾಪಾಡಿಕೊಳ್ಳುವುದೇ ಆಗಿದೆ ಹರಿಜನ್ವಾರ ನಾಟಕ. ಇಂತಹದ್ದೊಂದು ಪ್ರಶ್ನೆಯನ್ನು ಎತ್ತುವುದರ ಜೊತೆಗೆ ನೈತಿಕ ದಿವಾಳಿತನ ವ್ಯಕ್ತಿ ಮತ್ತು ಸಮಾಜದ ಅಂಧಪತನಕ್ಕೆ ಕಾರಣವಾಗುತ್ತದೆ ಹೊರತು ಉದ್ಧಾರವಾಗುವುದಿಲ್ಲ ಎಂಬ ಸಂದೇಶವನ್ನು ನಾಟಕ ಮುಖ್ಯವಾಗಿ ದೊಡ್ಡರಾಯರ ಪಾತ್ರದ ಮೂಲಕ ನೀಡುತ್ತದೆ. ಎಷ್ಟೋ ಸಾರಿ ರಾಜಕೀಯ ಮತ್ತು ಸಾಮಾಜಿಕ ತಂತ್ರಗಳನ್ನು ಹೆಣೆದರೂ ಕೊನೆಗೆ ದೊಡ್ಡರಾಯರ ಆಶೆ ಫಲಿಸುವುದೇ ಇಲ್ಲ. ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಎಂಬಂತೆ ದೊಡ್ಡರಾಯರ ರಾಜಕೀಯ ಸೋಲಿನ ಸುಳಿವು ಕಾಣಿಸ್ತದೆ. ಗಟಾರದಲ್ಲಿ ಬಿದ್ದಿದ್ದ ಮಗುವನ್ನು ಕೈ ಮುಟ್ಟಿ ಎತ್ತಿರುವ ವೇಣಕ್ಕಳನ್ನು, ವಿಧವೆಯಾಗಿರುವ ಯಮುನಾಳನ್ನು, ಮದುವೆಯಾಗಿ ಮ ವಿಧವೆಯಾಗಿರುವಂತಹ ಯಮುನಾಳನ್ನು ಮದುವೆಯಾದ ತನ್ನ ಮಗ ಕೈ ಹಿಡಿದ ತನ್ನ ಮಗನಾದ ಶ್ಯಾಮನನ್ನು ಸನಾತನಿಗಳು ನೋಡಿರುವುದರಿಂದ ದೊಡ್ಡರಾಯರ ರಾಜಕೀಯದ ಆಸೆ ಫಲಿಸದಿರುವುದು ಧ್ವನಿತವಾಗಿದೆ. ಈ ಮೂಲಕ ಜಯ ನೈತಿಕತೆಗೇ ಹೊರತು ಸುಳ್ಳು, ವಂಚನೆ, ಆಷಾಢಭೂತಿತನಗಳಿಗಿಲ್ಲ ಎಂಬ ಸಂದೇಶವನ್ನು ಈ ನಾಟಕ ನೀಡ್ತದೆ. ಈ ನಾಟಕದಲ್ಲಿ ನೈತಿಕತೆ ಇಲ್ಲ ಎನ್ನುವಂತಹ ವಿಷಯ ತಿಳಿದು ಬರ್ತದೆ. ಕಠಿಣ ಪದಗಳ ಅರ್ಥ ಕೆಲವೊಂದು ಮುಖ್ಯವಾಗಿರುವಂಥದ್ದು. ಕಂದೀಲು ಅಂದರೆ ಲಾಟೀನು, ಕಂದೀಲನ್ನು ಹಿಡ್ಕೊಂಡು ಹೋಗುವಂಥದ್ದು ಅಂದರೆ ಲಾಟೀನನ್ನು ಹಿಡ್ಕೊಂಡು ಹೋಗುವಂಥದ್ದು. ಆಧಾರ ಅಂದರೆ ಪ್ರೀತಿ, ತ್ರಾಸ ಕಷ್ಟ, ಅಚ್ಚು ಮುದ್ರಣ, ಹೌಸು ಹುಮ್ಮಸ್ಸು, ಪಾವಟಿಗೆ ಅಂದರೆ ಮೆಟ್ಟಿಲು, ದವಾನಲ ಅಂದರೆ ಬೆಂಕಿ, ದವಾಲನ ಅಂದರೆ ಬೆ ಬೆಂಕಿ, ಗಾವಿಳ ಅಂದರೆ ದಡ್ಡ, ಗಟಾರ ಅಂದರೆ ಚರಂಡಿ, ಗಟಾರ ಅಂದರೆ ಚರಂಡಿ, ಪೃಥ್ವಿ ಅಂದರೆ ಭೂಮಿ, ಪತಾಕೆ ಅಂದರೆ ಬಾವುಟ. ಸಂದರ್ಭ ಸ್ವಾರಸ್ಯದಲ್ಲಿ ಈ ಪ್ರಶ್ನೆಗಳಿರ್ತದೆ. ಈ ಪ್ರಶ್ನೆಗಳಿಂದ ಆಯ್ಕೆಯನ್ನು ಮಾಡಿ ಅವರು ಪ್ರಶ್ನೆಯನ್ನು ಕೊಡ್ತಾರೆ. ಇದು ನೋಡಿ, ಇದೊಂದು ಬಂದಿದೆ ಪ್ರಶ್ನೆ ಪತ್ರಿಕೆಯಲ್ಲಿ. ಜನಿವಾರ ಮಾಡೋ ದಂಧೆ ಬಿಳೀತಪ್ಪ ಎನ್ನುವಂಥದ್ದು. ನಾವು ಆ ನಾಟಕದಿಂದ ಯಾವುದೇ ರೀತಿಯ ಸಂದರ್ಭ ಸ್ವಾರಸ್ಯ ಬರ್ತದೆ ಎನ್ನುವಂಥದ್ದನ್ನು ಈ ಪ್ರಶ್ನೆಯಲ್ಲಿ ನೋಡಿ ನಿಮಗೆ ಗೊತ್ತಾಗ್ತದೆ. ಇಲ್ಲದಿದ್ದರೆ ಅದು ಯಾವ ನಾಟಕದಿಂದ ಬಂದಿದೆ ಅಂತ ನಮಗೆ ಕನ್ಫ್ಯೂಸ್ ಆಗ್ತದೆ. ಕೆಲವೊಂದು ಆ ಒಂದು ಹೆಸರುಗಳನ್ನು ಕೊಡ್ತಾರೆ, ಇನ್ನು ಕೆಲವೊಂದರಲ್ಲಿ ಹೆಸರುಗಳೇ ಕೊಡುವುದಿಲ್ಲ, ಆ ಒಂದು ಸಾಲುಗಳನ್ನಷ್ಟೇ, ಆ ನಾಟಕದ ಒಳಗಿರುವ ಸಾಲುಗಳನ್ನಷ್ಟೇ ಕೊಡ್ತಾರೆ. ಆವಾಗ ನಮಗೆ ಸ್ವಲ್ಪ ಇದು ಯಾವ ನಾಟಕ ಅನ್ನೇ ಹೇಳುವಂಥ ಯೋಚನೆ ಬರ್ತದೆ. ಆವಾಗ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ, ಹರಿಜನ್ವಾರ ನಾಟಕದ ವಿಷಯ ಏನು ಎನ್ನುವಂಥದ್ದು. ಆಮೇಲೆ ಮನೆ ನಾಟಕ ಸಂಪೂರ್ಣ ಮನೆ ವಿಷಯ ಎಲ್ಲ ಬರುವಂಥದ್ದು. ಅದಾದ ನಂತರ ಮತ್ತೊಂದು ನಾಟಕ ನೋಡಿದರೆ ತೆರೆಗಳು, ತೆರೆಗಳಲ್ಲಿ ಕಳ್ಳರು ಮತ್ತು ಅದರಲ್ಲಿ ಮೂರು ಜನ ಎಂಕ್ವೈರಿ ಮಾಡುವವರು, ವಿಶ್ಲೇ ಇದು ಅಲ್ಲಿ ಸಿ ಐ ಡಿ ಥರ ಅವರನ್ನು ಪ್ರಶ್ನೆಯನ್ನು ಹಾಕುವವರು. ಟಿಂಗರ ಬುಡ್ಡಣ್ಣ ನಾಟಕ ಒಂದು ಹುಡುಗ ಮತ್ತು ಅಜ್ಜ ಅಜ್ಜಿಯ ಕತೆಗಳು ಬರುವಂಥದ್ದು. ಇನ್ನು ಈ ಹರಿಜನ್ವಾರ ನಾಟಕದಲ್ಲಿ ಸಾಮಾಜಿಕ ಕಳವಳಿ ಹೊಂದಿರುವಂತಹ ನಾಟಕ. ರಾಜಕೀಯದ ವಿಷಯ ಬಂದಾಗ, ಸಾಮಾಜಿಕ ಕಳವಳಿ ಬಂದಾಗ, ಹರಿಜನರ ಉದ್ಧಾರ ವಿಷಯ, ಅಸ್ಪೃಶ್ಯತೆ ನಿವಾರಣೆ ವಿಷಯ, ಅಸ್ಪೃಶ್ಯತೆ ಅದೆಲ್ಲ ಬಂದಾಗ ನಮಗೆ ಅದು ಹರಿಜನ್ವಾರ ನಾಟಕ ಅಂತ ಗೊತ್ತಾಗಬೇಕು. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ ಈ ಸಂದರ್ಭ ಸ್ವಾರಸ್ಯದಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಸರಿಯಾಗಿ ನೋಡಿಕೊಳ್ಳಿ. ಅದು ಯಾವ ನಾಟಕದಿಂದ ಬಂದಿದೆ ಅಂತ ನಮಗೆ ಆಗ ಗೊತ್ತಿದ್ದರೆ ಸಾಕು. ಅದರಲ್ಲಿ ಇರುವಂತಹ ಸಂದರ್ಭ ಸ್ವಾರಸ್ಯವನ್ನೇ ಆಯ್ಕೆ ಮಾಡಿ ಪರೀಕ್ಷೆಗೆ ಕೊಡುವಂಥದ್ದು, ಬೇರೆಲ್ಲಿಂದ ಹುಡುಕಿ ಕೊಡುವಂಥದ್ದಲ್ಲ. ಅವರು ಅವರು ಈ ಪ್ರಶ್ನೆಗಳಿಂದಲೇ ಆಯ್ಕೆ ಮಾಡಿ ಕೊಡುವಂಥದ್ದು. ಅದರಿಂದ ಅದನ್ನು ಒಮ್ಮೆ ನೋಡ್ಕೊಳ್ಳಿ, ಕಲಿಯುವಂಥದ್ದಲ್ಲ, ಜಸ್ಟ್ ಒಂದು ಸಾಲನ್ನು ಓದ್ಕೊಳ್ಳಿ. ಆವಾಗ ನಿಮಗೆ ಯಾವ ನಾಟಕದಲ್ಲಿ ಅದು ಬಂದಿದೆ ಎನ್ನುವಂಥ ವಿಷಯ ಗೊತ್ತಾಗ್ತದೆ. ಅದರಿಂದ ಈ ನಾಲ್ಕು ನಾಟಕದ ಅರ್ಥವನ್ನು ತಿಳ್ಕೊಳ್ಳಿ. ಹೆಚ್ಚೇನು ಆ ಒಂದು ಎಲ್ಲ ವಿಷಯಗಳನ್ನು ಕಥೆಯನ್ನು ಸಂಪೂರ್ಣವಾಗಿ ಓದುವುದಕ್ಕಿಂತ ಅದರಲ್ಲಿ ಪಾತ್ರಧಾರಿಗಳು ಯಾರು, ಅದರ ಸಾರಾಂಶ ಅವರು ಏನು ಕೊಟ್ಟಿದ್ದಾರೆ ಅದನ್ನು ಓದ್ಕೊಳ್ಳಿ. ಆವಾಗ ನಿಮಗೆ ಆ ಒಂದು ಕಥೆ ಹೇಗಿದೆ ಅಂತ ಹೇಳೋದು ಗೊತ್ತಾಗ್ತದೆ. ಈ ಒಂದು ನಾಟಕ, ನಾಲ್ಕು ನಾಟಕವನ್ನು ಸ್ಕಿಪ್ ಮಾಡಬೇಡಿ, ಯಾವ ಒಂದು ನಾಟಕವನ್ನು ಕೂಡ ಸ್ಕಿಪ್ ಮಾಡಬೇಡಿ, ನಾಲ್ಕನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ತುಂಬಾ ಸುಲಭ ಇದೆ, ಹಾಗೆಯೇ ಅರ್ಥ ಆಗುವಂಥವೇ ನಾಟಕ. ಹರಿಜನ್ವಾರ ನಾಟಕ, ತೆರೆಗಳು ನಾಟಕ, ಮನೆ ನಾಟಕ, ಟಿಂಗರ ಬುಡ್ಡಣ್ಣ ನಾಟಕ. ಮುಂದಿನ ವಿಡಿಯೋದಲ್ಲಿ ನಾನು ತೆರೆಗಳು ನಾಟಕದ ಬಗ್ಗೆ ವಿವರಣೆಯನ್ನು ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.